ಏನ್ ಸರ್ ಇದು? ಸ್ವಲ್ಪನೂ ನಿಮಗೆ ಮನುಷ್ಯತ್ವನೇ ಇಲ್ವೇನ್ರಿ? ಸ್ನೇಹಿತರೆ, ಇದೊಂದು ಘಟನೆ ಹೆಬ್ಬಾಳ ಫ್ಲೈಓವರ್ ಹತ್ತಿರ ನಡೆದಿದೆ. ಇಲ್ಲಿ ಯಾರೋ ಪುಣ್ಯಾತ್ಮರು, ದೇವತಾ ಪುರುಷರು, ಪಾಪ ಅವರು ಹೊಟ್ಟೆ ತಣ್ಣಗಿರ್ಲಿ, ಗಾಡಿಗಳ ಇಲ್ಲಿ ದೇವಸ್ಥಾನದ ಹತ್ತಿರ ಹಾಕಂಗೆ ಇಲ್ವಂತೆ. ಇದು ಮೂರನೇ ಬಾರಿ ಇದೇ ರೋಡ್ನಲ್ಲಿ ನೂರಾರು ಹೊಯ್ಸಳ ವೆಹಿಕಲ್ ತಿರುಗಾಡುತ್ತೆ. ಆದ್ರೂ ಈ ವೆಹಿಕಲ್ ಅನ್ನು ಬೀಳಿಸೋದು ಯಾರು ಪಾಪ ನೋಡೇ ಇಲ್ವಂತೆ. ಸರ್, ಯಾರು ಗಾಡಿ ಈ ರೀತಿ ಬೀಳಿಸಿ ಒಡೆದು ಹಾಕಿದ್ದೀರಾ, ಅವ್ರಿಗೊಂದು ಚಿಕ್ಕ ಪ್ರಶ್ನೆ ಸರ್. ನನ್ನ ಸ್ಯಾಲ್ರಿ ಬಂದು ಹದಿನೈದು ಸಾವಿರ. ಅದರಲ್ಲಿ ಪೆಟ್ರೋಲು, ಮನೆ ಖರ್ಚು, ಬೇರೆಯವ್ರಿಗೆ ಕೊಡುವ ಸಾಲ ಇದೆಲ್ಲ ಹೋದರೆ ಪ್ರತಿ ತಿಂಗಳು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ನನಗೆ ಮಿಕ್ಕುತ್ತೆ. ಅದರಲ್ಲಿ ನನ್ನ ಗಾಡಿ ರಿಪೇರಿ ಮಾಡಿಸ್ಲಾ, ಮನೇಲಿರುವ ಅಪ್ಪ ಅಮ್ಮನಿಗೆ ಔಷಧಿ ಕೊಡಿಸ್ಲಾ, ಗಾಡಿದು ಇ ಎಮ್ ಐ ಕಟ್ಲಾ? ನೀವೇ ಸ್ವಲ್ಪ ಐಡಿಯಾ ಕೊಡಿ. ಯಾಕಂದರೆ ನಿಮ್ಮಷ್ಟು ಒಳ್ಳೆಯವ್ರು ಯಾರೂ ಇಲ್ಲ ಸರ್ ಪ್ರಪಂಚದಲ್ಲಿ. ಎಷ್ಟು ಚೆನ್ನಾಗಿ ಗಾಡಿಗಳನ್ನ ಹೊಡೆದಾಕಿದ್ದೀರ ಸರ್. ಎನಿವೆ, ಆ ದೇವರು ಪಿಳೆಕಮ್ಮ ದೇವಸ್ಥಾನ ನಿಮ್ಮನ್ನ ಚೆನ್ನಾಗಿಟ್ಟಿರಲಿ ಸರ್. ಇಷ್ಟು ಚೆನ್ನಾಗಿ ಹೊಡೆದಾಕಿದ್ದೀರಾ, ಪಾಪ ತಣ್ಣಗಿರಿ, ಖುಷಿಯಾಗಿರುತ್ತೆ ನಿಮಗೆ. ಇಲ್ಲಿ ಗಾಡಿಗಳನ್ನ ನಿಲ್ಲಿಸ್ಬಾರ್ದು ಅಂತ ನಿಮ್ಮ ಆಸೆ ತುಂಬ ಚೆನ್ನಾಗಿ ಆಗುತ್ತೆ ಅನಿಸುತ್ತೆ. ನೋಡಿ ಸರ್, ಎಷ್ಟು ಚೆನ್ನಾಗಿ ಗಾಡಿಗಳನ್ನೆಲ್ಲ ಕೆಲವರೆಲ್ಲ ಈ ರೋಡ್ನಲ್ಲಿ ಹೆಂಗೆ ತಿರುಗಾಡ್ತಾರೆ, ಯಾರು ನೋಡಿಲ್ವಂತೆ ಪಾಪ. ಹಾಂ, ನೋಡಿ ಸರ್ ಹೇಗಿದೆ ಗಾಡಿಗಳನ್ನ ಅವಸ್ಥೆ, ಅವ್ಯವಸ್ಥೆ. ಇದು ಪಿಳೆಕಮ್ಮ ದೇವಸ್ಥಾನದ ಹತ್ರ. ಈ ಪಿಳೆಕಮ್ಮ ದೇವರೇ ಅವ್ರನ್ನ ಪಾಪ ಚೆನ್ನಾಗಿಟ್ಟಿರಲಿ, ಪಾಪ ಖುಷಿಯಾಗಿಟ್ಟಿರಲಿ, ತಣ್ಣಗಿಟ್ಟಿರಲಿ ಅಂತ ನಾನು ಕೇಳ್ಕೊತೀನಿ ಸರ್.